ಬಣ್ಣ ಬಣ್ಣದ ಕಾಕಜಿ ನಾನು ತೂನಾಗ ನೆನಪಾಪಿನ ಒಂದು ಕೆಂಡ ಒಂಜಿ ಕಾಲದ ತುಳುವೇರ್ನ ಮದಿಮೆದ ಇಲ್ಲಡಿ ಇಲ್ಲದ ಇನಿ ನಮ್ಮ ಅಲಂಕಾರದಾದ ಡೆಕೋರೇಷನ್ ಪನ್ಪನ ಆ ಮಾತ ಡೆಕೋರೇಷನ್ಗೆ ಗಳಸೊಂದಿತ್ತಿನ ಒಂದು ಕೆಂಡ ಬಣ್ಣದ ಕಾಕಜಿ. ಅವು ಶಾಲೆಡ ಆದಿಪ್ಪು, ಮದ್ರಂಗಿ ಆದಿಪ್ಪು, ಒವ್ವೇ ಕಾರ್ಯಕ್ರಮ ಇಪ್ಪಡು ಕಂಗದ ದೊಂಪವಾಂಡ ಕಂಗ ಇಡೀ ಸುತ್ತುದು ಇಡೀ ಅಲ್ಪದ ಮಿತ್ತದ ಚಪ್ಪರಗ ಮಾತ ಬಾರಿ ಪೊರ್ಲುದ ಬಣ್ಣದ ಕಾಕಜಿ. ಬಹುಶಃ ಈ ರೀತಿದ ಒಂಜಿ ಗುಡುದೀಪನ ತೂನಾಗ ಹೊರಾತ್ ಒಂಜಿ 25 ವರ್ಷ ಪಿರಾಕದ ಪೋಯಿನಂಚಿತ ಒಂಜಿ ನೆನಪು ಆವೊಂದುಂಡು. ವಿಶೇಷವಾದ ಸುರುಕಿರೆಗ್ ಮೋಕೆದ ಸೊಲ್ಮೆ ಸಂದಾವಡು. ಇರ್ನ ಪುದರ್?
Nithin Raj Shetty.
ಒಲ್ಪಾರ್ದು ಬೊಕ ಏತ್ ಸಮಯ ತಾಗನು ನೆನ್ ಮಲ್ಪೆರೆ?
ವಾಮಂಜೂರು ಇದೆ. ಮಲ್ಪೆರೆ ಪಂಡ ಕಂಟಿನ್ಯೂ ಆತು, ಮೂಜಿ ವಾರ ದುಂಬು ಸುರು ಮಲ್ದೆ, ಒಂತ ಒಂತ ಮಲ್ತದ ಇನಿ ಕಂಪ್ಲೀಟ್ ಆನ್.
ಇರು ಒರಿಯೆ ಮಲ್ತಿನ?
ಮಲ್ತಿನೋರಿ ಅಂಡ ಇಲ್ಲದಾಕುಲು ಪೂರ ಒಂದು ಐಡಿಯಾ ಪೂರ ಸಜೆಸ್ಟ್ ಮಲ್ತಂತೆ.
ಇರಗ ಇನಿ ಇಂದು ಎತ್ತನೇ ವರ್ಷದ್ದು ಬರ್ಪನೀರು?
ಇಡೀ ಮೂಜನೇ ವರ್ಷ ಅಂದು.
ಮೂಜನೇ ವರ್ಷಡು ಬೇತೆ ಬೇತೆ ರೀತಿದ ಸಾಂಪ್ರದಾಯಿಕ ವನಚಿತ್ತನ goodudeepa ತೂಪಾರ್. ಇರಗ ಬಣ್ಣದ ಕಾಕೋಜಿಡೆ ಮನ್ಪೊಡು ಬನ್ಮಿನ ಆಲೋಚನೆ ಎಂಚ ಬತ್ತನ್?
ಯಾಂಬಂಡ ಇಲ್ಲಡೆ ಮಂತ್ ದೀವೊಂದಿತ್ತೆ, ಇಲ್ಲದ ಆ ಒಂಜಿ ಆಜಿ ವರ್ಷ ಇಂಚ ಮಂತೊಂದಿತ್ತೆ. ಇಡೇ ಒಂಜಿ ಮೂಜಿ ವರ್ಷ ಕಾಣಿದ್ದೀನಿ. ಅವೇ ಪೋಯ ವರ್ಷ ಎಲ್ಲ ಪ್ಲೇನ್ ಶೀಟೆಡ್ ಮಂದಿನಿ. ಈ ವರ್ಷ ಅವೇ ಇಂದು ಡೆಕೋರೇಷನ್ the ಇತ್ತೆ ಏರ್ಲ ಯೂಸ್ ಮಂತೊಂದಿಜ್ಜೆರ್. ಐನ್ ನೆಟ್ ಗೂಡ್ ದೀಪಾಡ್ ಒಂಜಿ ಯೂಸ್ ಮಂತ್ ತೂಕ ಅಂಚನೆ ಬೊಕ ಈ ಜಾತ್ರೆದವಲು ಈ ಗಿರ್ಗಿಟ್ಟು ಪೂರ ಮಾರೊಂದು ಉಪ್ಪೇರು, ಅವೆತ್ತ ಒಂಜಿ ಐಡಿಯಾಡ್ ಮಲ್ತದೀನಿ.
ಐಟ್ ಕೂಡ ಗುಲಾಬಿಲ್ನ ಕನ ಇದ್ದಾರೆ. ಬಾರಿ ಪೊರ್ಲುದ ಬಣ್ಣಗ ಒಂಜಿ ತೂನಗನೇ ಮಸ್ತ್ ಸಂತೋಷ ಆಪುನು, ಖುಷಿ ಆಪುನು. ಬೊಕ್ಕ ಆ ಎಂಗ್ಲೊಂಜಿ ಬಾಲ್ಯ ನೆನಪ ನೆಟ್ ಅಂಚಾದ ನಮ್ಮ ಕುಡ್ಲ ಬೊಕ್ಕ ನಮ್ಮ ಕುಡ್ಲದ ವೀಕ್ಷಕರ್ ನಮ್ಮ ಆತೆರ್ನಲ್ ಪರವಾದ ಇಡೀರ್ನ ತಂಡಗ್ ಮೋಕೆದ ಸೊಲ್ಮೆಲೆನ ಸಂದ ಒಂದುಲ್ಲ. ಶೆಟ್ರೆಗ್ ನಮ್ಮ ಕ್ಷೇತ್ರಾಡಳಿತ ಸಮಿತಿದ ಅಧ್ಯಕ್ಷರು ಜಯರಾಜ ಸೋಮಸುಂದರ್ ನಮ್ಮ ಹುಡುಗಿಯರನ್ನು ಕೊರೊಂದುಲ್ಲರು. ವಿಶೇಷವಾದ ಒಂಜಿ ಬಣ್ಣ ಕಾಕಜಿದ ಗೂಡು ದೀಪಗಾದ ಮೋಕೆದ ಸೊಲ್ಮೆಲೆನ ಸಂದ ಒಂದುಲ್ಲ.
ನಮ್ಮ ಚಾನೆಲ್ನಲ್ಲಿ ಬರುವ ವಿಡಿಯೋಗಳು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಬೆಂಬಲಿಸಿ.